ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಭರಾಶಿಯವರ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಅದಕ್ಕೆ ಆದಂಥ ಚಾರ್ಜಸ್ ಇದೆ. ಸೊ ಕೆಳಗಡೆ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ 29th ಮಾರ್ಚಲ್ಲಿ ಸೊ ಖಂಡಿತವಾಗ್ಲೂ ಗ್ರಹಣ ಇದೆ. ಸೊ ಅದಕ್ಕೂ ಮುಂಚೆನೇ ನನ್ನ ರೀಡಿಂಗ್ ಬರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಲೇಟ್ ರೀಡಿಂಗ್ಗೆ ಸಾರಿ ಕೇಳ್ತೀನಿ. ಸೊ ಕೆಲವ್ರಿಗೆ ನೋಡಿ ಪ್ಯಾಟರ್ನ್ಸ್ ಅಂತ ಇರುತ್ತೆ, it's all about mindset ಅಂತ ಹೇಳ್ತೀವಿ. ಸಫರ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ಯಾರಿಗಾದ್ರೂ ವೇಟ್ ಮಾಡ್ತಾ ಲೈಫಲ್ಲಿ ಲೈಫ್ ಲಾಂಗ್ ಸಫರ್ ಆಗ್ತಾನೇ ಇರ್ತೀರ. ಸೊ ಮೂವ್ ಆನ್ ಆದರೆ ಸೊ ಖಂಡಿತವಾಗ್ಲೂ ಸಫರಿಂಗ್ ಎಂಡ್ ಆಗುತ್ತೆ ಅಂತ ಹೇಳ್ತೀವಿ. ಆ ಥರ ಖಂಡಿತವಾಗ್ಲೂ ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿರೋದ್ರಿಂದ ನಾನು ಹೇಳ್ತೀನಿ, ಸ್ಟ್ರಗಲ್ಸ್ are over ಅಂತ ಹೇಳ್ತೀನಿ. ಆಲ್ರೆಡಿ 29th March ಆದಮೇಲೆ ಖಂಡಿತ ಶನಿ ನಿಮ್ಮ ರಾಶಿಯಿಂದ ಹೋಗ್ತಾನೆ ಮೀನ ರಾಶಿಗೆ. You don't play ಅಂತ ಅನಿಸುತ್ತೆ. ಫೈನಾನ್ಷಿಯಲಿ ಸ್ಟೇಬಲ್ ಆಗಿದ್ದೀರಾ, ನಿಮ್ಗೆ ಅನ್ನಿಸ್ಬೋದು I don't need anyone, ನನಗೆ ಯಾರೂ ಬೇಕಾಗಿಲ್ಲ, ಯಾರ ಸಪೋರ್ಟು ಬೇಕಾಗಿಲ್ಲ, ನಾನು ಓನಾಗೆ ನಾನು ಇಂಡಿಪೆಂಡೆಂಟಾಗಿರ್ಬೋದು, ನಾನೇ ಮಾಸ್ಟರ್ ಇದ್ದೀನಿ ಅಂತ ಅನ್ನಿಸ್ಬೋದು. ಈ 2.5 ಇಯರ್ಸಲ್ಲಿ ನಿಮ್ಗೆ ಈ ಥರ ಫೀಲು ಆಗಿರುತ್ತೆ. ಖಂಡಿತವಾಗ್ಲೂ Nine of Pentacles your financial wishes ಏನಿದೆ ಅದು ಫುಲ್ಫಿಲ್ ಆಗ್ತಾಯಿದೆ ಅಂತ ಹೇಳ್ಬೋದು. ಮದುವೆ ಆಗಿ ಕೂಡ ಕೆಲವರು ಇಲ್ಲಿ ಸಿಂಗಲ್ ಇದ್ದೀರಾ. Nine of Pentacles because second card ನನಗೆ ಎಂಪ್ರೆಸ್ ಕಾರ್ಡ್ ಬಂದಿದೆ. ಸೊ ಸಿಂಗಲ್ಸ್ ಥರ ಲೈಫ್ನ ಲೀಡ್ ಮಾಡ್ತಾ ಇದ್ದೀರಾ ಕೆಲವರು ಅಂತ ಹೇಳ್ಬೋದು. Empress card love comes to you ಅಂತ ಹೇಳ್ಬೋದು. ಅಥವಾ ನಿಮ್ಮ ಲವ್ವರ್ ನಿಮ್ಮ ಹತ್ರ ಬರ್ಬೋದು, ನಿಮ್ಮಿಂದ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನೀವು ಏನನ್ನೋ ಹೇಳ್ತೀರಾ ಅಂತ. ಸೆಕೆಂಡ್ ಹೌಸಲ್ಲಿ ನಾವು ಫೈನಾನ್ಸಸ್ will turn around ಅಂತ ಹೇಳ್ತೀವಿ. ಲಿವಿಂಗ್ ಕಂಡೀಷನ್ ಇಂಪ್ರೂವ್ ಆಗುತ್ತೆ. ಲೈಕ್ ಕೆಲವ್ರಿಗೆ ನಾನು ಹೇಳ್ತೀನಿ, ಕುಂಭರಾಶಿಯವ್ರಿಗೆ ಅನಿಸ್ಬೋದು, ಇವಾಗ ಹೇಳ್ತೀವಲ್ವ, ಹೆಣ್ಮಕ್ಳಿಗಾದರೆ ಈ ಮಕ್ಕಳನ್ನ ಜನ್ಮ ಕೊಡೋದು ಏನಂದರೆ ಮರುಜನ್ಮ ಕೊಟ್ಟಂಗೆ ಅಂತ. ನಿಮಗೂ ಅದೇ ಥರ ಫೀಲ್ ಆಗಿರುತ್ತೆ, like giving a birth to child ಅನ್ನೋ ಥರ. ಸೊ ಯಾರಿಗೋ ಬರ್ತ್ ಕೊಟ್ಟಿರೋ ಫೀಲಿಂಗ್ ಇರುತ್ತೆ. ಅಷ್ಟೊಂದು ಕಷ್ಟನ ಕೆಲವರು ಅನುಭವಿಸಿರ್ತೀರ ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. ಎನರ್ಜಿ, ವೆಲ್ತ್, ಹೆಲ್ತ್ ಅಂತ ಹೇಳ್ತೀನಿ ನಾನು. ಎಲ್ಲ ಸರಿ ಆಗುತ್ತೆ ಅಂತ ಹೇಳ್ಬೋದು. Third card five of cups ಬಂದಿದೆ, ಫೋರ್ತ್ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ.
ಇಲ್ಲಿ ಬೇಬಿ ಕಾಣಿಸ್ತಾ ಇದೆ, there is A kid ಅಂತ ಹೇಳ್ಬೋದು. ಮೇ ಬಿ ನೀವು ನಿಮ್ಮ ಕಿಡ್ನ ಮೀಟ್ ಆಗೋಕ್ಕೆ ಸ್ಟ್ರಗಲ್ ಪಡ್ಬೋದು. ನಾನು ಹೇಳಿದ್ದೀನಿ ಮದುವೆ ಆಗಿ ಸಿಂಗಲ್ಸ್ ಥರ ಇರೋ ಎನರ್ಜಿ ಇದೆ, ಅಥವಾ ನಿಮ್ಮ ಮಗು ನಿಮ್ಮನ್ನು ನೋಡೋಕ್ಕೆ ಸ್ಟ್ರಗಲ್ ಆಗ್ಬೋದು. ಬೋತ್ ಎಂಡ್ಸ್ ನನಗೆ ಕಾಣಿಸ್ತಾ ಇದೆ. Five of cups like emotional draining ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ ಅದ್ರ ಜೊತೆಗೆ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. ಕ್ರಾಸ್ ರೋಡ್ಸ್ ಅಂತ ಹೇಳ್ತೀನಿ ನಾನು. ಸರ್ಚಿಂಗ್ ಸಮಥಿಂಗ್, ಏನೋ ಹುಡುಕ್ತಾ ಇದ್ದೀರಾ, ಯಾರಿಗೋ ವೇಟ್ ಮಾಡ್ತಾ ಇದ್ದೀರಾ, ಏನೋ ಮಾಡ್ತಾ ಇದ್ದೀರಾ, ಏನೇನು ಮಾಡ್ತಾ ಇದ್ದೀನಿ ಅಂತ ಕ್ಲಾರಿಟಿ ಇಲ್ಲ. ಇದು ಮಾಡೋದ್ರಿಂದ ಲೈಫಲ್ಲಿ ಸಕ್ಸಸ್ ಆಗ್ತೀನಿ ಅನ್ನೋ ಕ್ಲಾರಿಟಿ ಇಲ್ಲ. ಲೈಕ್ ಎಲ್ಲ ಗೊಂದಲ ಗೊಂದಲವಾಗಿದೆ, ಸ್ಟ್ರೆಸ್ಫುಲ್ ಎನರ್ಜಿ ಅಂತ ಹೇಳ್ಬೋದು. ನಿಮಗೆ ನಾನ್ ನೆಗೋಷಿಯಲ್ ಎನರ್ಜಿ, ನನ್ನ ಕಾನ್ವರ್ಸೇಷನ್ ಕಮ್ಯುನಿಕೇಟ್ ಯಾರ ಹತ್ರನೋ ಮಾಡಬೇಕು, ಸೊ ಮಾಡಿದರೆ ಅವ್ರು ಸರಿ ಹೋಗ್ತಾರಾ ಅಥವಾ ಮುಂಚಿನ ಥರ ನನ್ನ ಲೈಫ್ ಆಗುತ್ತಾ, ಅವ್ರೇನಾದರೂ ಚೇಂಜ್ ಆಗಿದ್ದಾರಾ ಆಗ್ತಾರಾ ಅನ್ನೋ ಡೌಟ್ಸ್ <laughs> ಕಾಣಿಸ್ತಾ ಇದೆ ನಿಮಗೆ. ಹಳೆ ಕನ್ಫ್ಲಿಕ್ಟ್ಸ್ ಅಂತ ಹೇಳ್ಬೋದು. ಕೆಲವರು ಡಿವೋರ್ಸ್ ಆ್ಯಂಡ್ ಸಪ್ರೇಷನ್ಗೆ ಹೋಗಿರೋ ಕನ್ಫ್ಲಿಕ್ಷನ್ಸ್ ಇದೆ ಇಲ್ಲಿ. ಸೊ ಟೂ ಆಫ್ ಕಪ್ಸ್ ನೋಡಿ, there is a chance, negotiable chance ಇದೆ ಅಂತ ಹೇಳ್ಬೋದು. ಸೆವೆಂತ್ ಕಾರ್ಡ್ ಜಜ್ಮೆಂಟ್ ಕಾರ್ಡ್. ತುಂಬಾ ಪ್ರಿಡಿಕ್ಟೆಡ್ ಆಗಬೇಡಿ, ಬಿಫೋರ್ ಪ್ರಿಡಿಕ್ಷನ್ ಅಂತ ಹೇಳ್ತೀವಿ. The moment heal ಮಾಡ್ಕೊಳ್ಳಿ ನಿಮ್ಮನ್ನು ನೀವು ಹೀಲ್ ಮಾಡಿಕೊಂಡು ಅಥವಾ ನಿಮ್ಮ ತಪ್ಪುಗಳನ್ನ ನೀವು ಸರಿ ಮಾಡಿಕೊಂಡು ಕೆಲವ್ರಿಗೆ ಪಾಯಿಂಟ್ ಔಟ್ ಮಾಡಿ. ಸೊ ಅಟ್ಲೀಸ್ಟ್ ಅವ್ರು ಏನು ಮಾಡಬೇಕು ಅನ್ನೋದನ್ನು ಹೇಳಿ, ಅವ್ರು ಹೇಗಿರಬೇಕು ಅನ್ನೋದನ್ನು ಮೆನ್ಷನ್ ಮಾಡಿ. ನಿಮ್ಮದೇ ಒಂದು ಎಕ್ಸ್ಪೆಕ್ಟೇಷನ್ ಝೋನಲ್ಲಿ ನೀವಾಗ ನೀವೇ ಲಿಮಿಟೇಷನ್ನ ಹಾಕ್ಕೊಂಡು ನಿಮ್ಮ ಮೈಂಡಲ್ಲಿ ಇಟ್ಕೊಂಡಿರ್ತೀರ. ಎದುರುಗಡೆ ಇರೋ ವ್ಯಕ್ತಿಗೆ ಅದು ಹೇಗೆ ತಿಳಿಬೇಕು, ನೀವು ಕೆಲವ್ರಿಗೆ ನೀವು ಹೇಳೋವರೆಗೂ ತಿಳಿಯಲ್ಲ ಅಂತ ಹೇಳ್ಬೋದು. Nine of swords, four of swords card ಇದೆ. ಕೆಲವರು they feel loss without you, other person ನೀವಿಲ್ಲದೆ ಲಾಸ್ ಫೀಲಲ್ಲಿದ್ದಾರೆ. ಎಲ್ಲದಕ್ಕೂ ಅಗ್ರಿ ಆಗೋಕ್ಕೂ ರೆಡಿ ಇಲ್ಲದೆ. You will talk, ನೀವು ಮಾತಾಡಿ, they will agree everything ಅಂತ ಕಾರ್ಡ್ ಹೇಳುತ್ತೆ. ಡ್ಯೂರಿಂಗ್ that time ಅಂತ ಹೇಳ್ತೀವಿ. ಎಕ್ಲಿಪ್ಸ್ ಟೈಮಲ್ಲಿ ಆಲ್ರೆಡಿ ನೀವು ಎಕ್ಲಿಪ್ಸ್ಗಿಂತ ಮುಂಚೆನೂ ಡಿಫಿಕಲ್ಟೀಸ್, ಡಿಸಿಷನ್ ಮೇಕಿಂಗ್ ಬಗ್ಗೆ ಸ್ಟ್ರೆಸ್ಫುಲ್ನೆಸ್, ಏನಾದರೂ ಡಿಸೈಡ್ ಮಾಡು, ಆರ್ ಆರ್ ಪಾರ್ ಅಂತ ಹೇಳ್ತೀವಿ ನಾವು, ಎಸ್ ಆರ್ ನೋ ಡಿಸಿಷನ್ಸ್ ಅಂತ ಹೇಳ್ಬೋದು. ಮೈಂಡ್ ಆ್ಯಂಡ್ ಹಾರ್ಟ್ ಲೈಕ್ ನಿಮ್ಮ ಫೋಕಸ್ ಕಾಯಿನ್ಸ್ ಕಡೆ ಇದೆ, ನೀವು ಕನೆಕ್ಟ್ ಆಗಿರೋ ಪರ್ಸನ್ ಫೋಕಸ್ ಅಥವಾ ಆಲ್ರೆಡಿ ಸಪ್ರೇಟೆಡ್ ಎನರ್ಜಿ ಇದ್ದವರು ಅದರ್ ಪರ್ಸನ್ 100% ಫೋಕಸ್ ಮಾತ್ರ ನಿಮ್ಮ ಕಡೆಯೇ ಇದೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. But still there is a fool card. ನಿಮಗೇನಾದರೂ ಅನಿಸ್ಬೋದು ಕುಂಭರಾಶಿಯವರಿಗೆ, there is a second chance, there is a second chance. ನೀವೇನಾದರೂ ಕೊಟ್ಟರೆ ಸೆಕೆಂಡ್ ಚಾನ್ಸ್ will workout ಅಂತ ಹೇಳುತ್ತೆ. ಅದರ್ವೈಸ್ ನೀವು ಸೆಕೆಂಡ್ ಚಾನ್ಸ್ ಕೊಟ್ಟಿಲ್ಲ ಅಂದರೆ ತುಂಬ ಹಾರ್ಡ್ಶಿಪ್ಸ್ ಬರ್ಬೋದು. ನಾವು ಹೇಳ್ತೀವಲ್ವ, ಕೆಲವರು ಶಾಪ ಹಾಕಿದರೆ ಲೈಫಲ್ಲಿ ತಟ್ಟುತ್ತೆ ಅಂತ. ಕೇರ್ಫುಲ್ ಆಗಿರಿ. Thank you.